ಓ ಹೋ ಹೋ, ಬಲೆನೋದೊಂದು ಧೂಳು ಎಪ್ಸ್ಕೊಂಡು ಹೋಗ್ತಾ ಇದೆ. ಓಹೋ, ಏನ್ ಬ್ಲೈಂಡ್ ಸ್ಪಾಟ್ ಬರೋದು ಇದು. ನೈಟು ಈ ರೋಡಲ್ಲಿ ಪಂಚರ್ ಆಗಿತ್ತು. ಸಖತ್ ಭಯಾನಕ ಇರುತ್ತೆ ಈ ರೋಡು ನೈಟ್ ಹೊತ್ತು. ಏನ್ ಮಿರಿಯಾಲ್ ಪುಡಿ ನನ್ನ ಮಕ್ಕಳು. ಲೇ, ಬ್ರೇಕ್ ಆಯಿಲ್ ಕಮ್ಮಿ ಆಗಿದ್ದಾರೆ ನೋಡು. ಈಗಲೂ ಆಗ್ಲೂ ಹೊಗೆ ಹಾಕ್ಸ್ಕೊಂಡಂಗೆ ಐತೆ ಬ್ಯಾಟ್ರಿ, ಆಲೇ ಖಾಲಿ ಒಂದು ಬ್ಯಾಟ್ರಿ. ನೋಡೋಣ ಇದು ಯಾವಾಗ ಆಫ್ ಆಗುತ್ತೆ ನೋಡ್ಕೊಂಡು ಬ್ಯಾಟ್ರಿ ಚೇಂಜ್ ಮಾಡೋಣ ಎಲ್ಲನ. ಲೇ, ಬ್ರೇಕ್ ಆಯಿಲ್ ಕಮ್ಮಿ ಆಗಿದ್ದಾರೆ ನೋಡು. ಆಯ್ತು, ನೈನ್ ಆಯ್ತು. ಗ್ಲೌಸ್ ಹಾಕೋಣ, ಸ್ಟ್ರಿಪ್ ಹಾಕೋಣಕ್ಕೇ ಆಗಲ್ಲ ಹಿಂಸೆ. ಸೊ ಸ್ನೇಹಿತರೆ, ಟೀ ಆಯಿತು, ಟೀ ತಿಂಡಿ ಆಯಿತು. ಇನ್ನೇನಿದ್ರು ನಾನ್ ಸ್ಟಾಪ್ ರೈಡ್ ಹೊಡೆಯೋದೇ. ಒಂದು ಬ್ಯಾಟ್ರಿನೂ ಖಾಲಿ ಚೇಂಜ್ ಮಾಡ್ಕೊಂಡಿದ್ದಾಯ್ತು. ಮತ್ತೆ ಒಂದು ಆಯ್ ಹೇಳಲಿ.
ಬಾಯಿಗೆ ಹೋಗಲಿ.
ಹಾಯ್, ಏನು ಮಿರಿಯಾಲ್ ಪುಡಿ ನನ್ನ ಮಕ್ಕಳು. ಸೊ ಕ್ಯಾಮ್ರಾ ಆನ್ ಆಗಿದೆ, ಎರರ್ ಬಂದೇ ಇದೆ. ಓಹೋ, 125 NS 200 ಥರನೇ ಕಾಣಿಸುತ್ತೆ. ಓ ಹೋ ಹೋ ಹೋ, ಬಲೆನೋದೊಂದು ಧೂಳು ಎಪ್ಸ್ಕೊಂಡು ಹೋಗ್ತಾ ಇದೇನಾ ಧೂಳು ಎಪ್ಸೋದು ಅಂದರೆ? ಇದೇ ಯಾವ ಶೋಕಿ ಗುರು ಒಂದು ಮಧ್ಯೆ ರೋಡಿಗೆ ಬಂದು ಧೂಳು ಎಬ್ರಿಸ್ಕೊಂಡು ಹೋಗೋದು ನೋಡ್ರಿ. ಅಲ್ಲೂ ಅಲ್ಲೂ ಧೂಳು ಎಬ್ರಿಸ್ತವನೆ. ಅಯ್ಯೋ, ಸೈಡ್ಗೆ ಅಲ್ಲೊಂಚೂರು ಧೂಳು ಎಬ್ರಿಸಿ, ಇಲ್ಲೊಂಚೂರು ಧೂಳು ಎಬ್ರಿಸಿ. ಗ್ಲೌಸ್ ತಂದಿದ್ದೆ, ಹಾಕೊಂಡಿರ್ಲೇ ಇರಲಿಲ್ಲ, ಬ್ಯಾಗಲ್ಲೇ ಇಟ್ಬಿಟ್ಟು ಮರ್ತ್ಬಿಟ್ಟಿದ್ದೆ. ಸೊ ಈಗ ಗ್ಲೌಸ್ ಹಾಕೊಂಡು ಹೋಗೋದು.
ಪ್ಲ್ಯಾನ್ ಏನಂದರೆ ಸ್ವಲ್ಪ ಪ್ಲ್ಯಾನ್ನ ಚೇಂಜ್ ಮಾಡ್ಕೊಂಡ್ವಿ. ಫಸ್ಟು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಂತರ ಮೇಲ್ಕೋಟೆ ಹೋಗೋಣ ಅಂತ. ಯಾಕಂದರೆ ಇಲ್ಲಿ ಬೇಗ ಮುಗಿಯುತ್ತೆ, ಭೂವರಾಹ ಸ್ವಾಮಿ ಪೂಜೆ ಮಾಡಿಸ್ಕೊಂಡು ಬರೋದಷ್ಟೇನೆ. ಸೊ ಮೇಲ್ಕೋಟೆಯಲ್ಲಿದ್ದರೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು 3 ಗಂಟೆ 4 ಗಂಟೆ ಮೇಲೆ ಹೊರಡ್ಬೋದು. ಬಟ್ ನಮ್ಮ ಅಂದೇವರೆಲ್ಲ ಬಂದು ಮೈಲಾರಲಿಂಗೇಶ್ವರ ಸ್ವಾಮಿ ರಾಣಿಬೆನ್ನೂರು, ನೀವು ಕೇಳಿರ್ಬೋದು, ಕಾರ್ಣಿಕ ಎಲ್ಲ ಕೇಳ್ತಾರಲ್ಲ, ಭವಿಷ್ಯ ಹೇಳ್ತಾರೆ ನೋಡ್ರಿ ಫೆಬ್ರವರಿ ಟೈಮಲ್ಲಿ ಕಂಬದ ಮೇಲೆ ಹತ್ಬಿಟ್ಟು ಗೊರವಪ್ಪನವರು ಅಂತ ಇರ್ತಾರಲ್ಲ, ಸೊ ಅದು ಬಂದರು ನಮ್ಮ ಮಂದೇವರು ಅದು. ಬಟ್ ಇಲ್ಲಿ ನಾವು ಈ ದೇವ್ರಿಗೂ ಬರ್ತಿರ್ತೀವಿ. ಸೊ ಹಂಗಾಗಿ ಅಲ್ಲೇ ಭಾಳ ದಿನ ಆಗಿತ್ತು, ನಾನು ಈಗ 6 ವರ್ಷದ ಮುಂಚೆನೇ ನಾನು ಬಂದಿದ್ದು. ಸೊ ಅದಕ್ಕೆ ಒಂದ್ಸಲಿ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಯಾರನ ಈ ದೇವ್ರನ್ನ ನಂಬೋರು ಇಲ್ಲಿ ಬಂದು ನಿಮ್ದೇನಾರ ಈ ಥರ ಮನೆ ಕಟ್ಟೋದು ಏನಾರ ಇದ್ದರೆ ಅದನ್ನು ಮಾಡಿ. ಅದು FZX ಅಷ್ಟು ಪಿಕಪ್ ಇಲ್ಲ ನನ್ನ ಮಗನ ಗಾಡಿ, ಅದು ಒಂಥರ ಯಮಹಾದಲ್ಲೇ ಫ್ಲಾಪ್ ಅನ್ಬೋದು, ಅದು ಪಿಕಪ್ಪೇ ಇಲ್ಲ ಅಂದ್ರೆ ಗಾಡಿ ಅದು. So land of historical temple Nagamangala. So ಒಂದೊಂದು ಊರಿಗೆ ಒಂದೊಂದು ಥರ ಬಿರುದು. ನಮ್ಮದು ಕಲ್ಪತರು ನಾಡು, ಸಿರಾ ಐತಿಹಾಸಿಕ ಸ್ಥಳ ಸಿರಾ ಅಂತ ಏನೋ ಐತೆ. ಅವಳೆ ಅವಳೆ ರೋಡ್ ಹೊಗಳುತ್ತಿದ್ದಂಗೆ ರೋಡ್ ಕಟ್ಟಿ ಇಲ್ಲಿಗೆ ಮಾಡ್ತಾವ್ರ ಏನು. ಅಯ್ಯೋ ಅಯ್ಯೋ, ಅಷ್ಟೇ ರೋಡ್ ಮಾಡಿರೋದು. ಯಾವ್ದು ಗುರು ಇದು ಫಾರೆಸ್ಟ್ ರೋಡು. ನಾವೊಂದ್ಸಲಿ ಬಂದಾಗ ಇಲ್ಲಿ ಕಾರು, ಅವಾಗ ಕಾರು ಇರಲಿಲ್ಲ ನಮ್ಮ ಹತ್ರ, ಬಾಡಿಗೆ ಕಾರ್ ಮಾಡ್ಕೊಂಬಂದಿದ್ವಿ. ನೈಟು ಈ ರೋಡಲ್ಲಿ ಪಂಚರ್ ಆಗಿತ್ತು. ಸಖತ್ ಭಯಾನಕ ಇರುತ್ತೆ ಈ ರೋಡು ನೈಟ್ ಹೊತ್ತು, ಕತ್ಲು ಫುಲ್ಲು. ಮಾಡ್ತಾ ಸೌಂಡ್ ನೋಡ್ರಿ ಅದು ಹೆಂಗೆ ಬರ್ತೈತೆ.
ಓಹೋ ಹೋ, ಏನ್ ಬ್ಲೈಂಡ್ ಸ್ಪಾಟ್ ಬರೋದು ಇದು. ಇದು ಒಂದು ಲೆಕ್ಕಾಚಾರ ಹಂಗಾರೆ ನೋಡ್ರಿ, ಅದು ದಿಬ್ಬ ಕಾಣೋದೇ ಇಲ್ಲ. Full up full down.